ನಷ್ಟ ಆಗಿದೆ ಆದರೆ ಮಾರ್ಗಸೂಚಿಗಳ ಪ್ರಕಾರ ನಮಗೆ ಬರಬೇಕಾಗಿರೋದು ನಾಲ್ಕು ಸಾವಿರದ ಐನೂರ ಅರವತ್ತು ಕೋಟಿ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಾನಾ ಸಂದರ್ಭದಲ್ಲಿ ಹೇಳಿದ್ರು ಇಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಏನು ಮಾರ್ಗಸೂಚಿಗಳ ಪ್ರಕಾರ ಏನು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಹಣವನ್ನು ಇವತ್ತು ಕರ್ನಾಟಕ ರಾಜ್ಯಕ್ಕೆ ನೀಡಿದೆ ಆದರೆ ಈಗ ಏನು ರಾಜ್ಯ ಸರ್ಕಾರ ನಮಗೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಹಣ ನೀಡಬೇಕು ಅಂತ ಅಂತೇಳ್ಬಿಟ್ಟು ಇಡೀ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿಯೇ ಎಲ್ಲ ಮಂತ್ರಿಗಳು ಸೇರಿ ಪ್ರತಿಭಟನೆಯನ್ನು ಕೂಡ ಮನ್ನೆ ಮಾಡಿದ್ದಾರೆ ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ಒಂದು ಜಿಮಿಕ್ಕು ಅಥವಾ ಡ್ರಾಮಾ ಅಂತ ನಾವು ಹೇಳಲು ಬಯಸ್ತೇವೆ ಯಾಕೆಂದರೆ ಇದೇ ಮುಖ್ಯಮಂತ್ರಿಗಳು ಅನೇಕ ಸಂದರ್ಭದಲ್ಲಿ ಮಾರ್ಗಸೂಚಿ ಪ್ರಕಾರ ನಮಗೆ ನಾಲ್ಕು ಸಾವಿರದ ಇನ್ನೂರ ಅರವತ್ತು ಕೋಟಿ ಬರಬೇಕು ಅಂತ ಮಾಧ್ಯಮಗಳ ಮುಖಾಂತರ ನಿರ್ಮಾಣ ಸಂದರ್ಭದಲ್ಲಿ ಹೇಳಿ ಆದರೆ ಈಗ ರಾಗ ಬಂದಾಯ್ತಲ್ಲ ಅದೇ ನಮ್ಮ ಬಸವರಾಜ ಬೊಮ್ಮಾಯಿ ನೇತೃತ್ವದ ಮುಖ್ಯಮಂತ್ರಿಗಳಿದ್ದಾಗ ಎಸ್ ಡಿ ಎಸ್ ಡಿ ಆರ್ ಎಫ್ ಅನ್ವಯ ಏನು ಪರಿಹಾರ ಕೊಡ್ತಾ ಇದ್ದರೆ ಅದನ್ನು ಡಬಲ್ ಮಾಡಿದ್ವಿ ಅವರು ಮುಖ್ಯಮಂತ್ರಿ ಇದ್ದಾಗ ಎಸ್ ಡಿ ಆರ್ ಎಫ್ನಲ್ಲಿ ಏನು ಹಣ ರಾಜ್ಯ ಸರ್ಕಾರ ಪರಿಹಾರ ಕೊಟ್ಟಿತ್ತು ನೀರಾವರಿ ಜಮೀನಿಗೆ ಹೆಚ್ಚಿನ ಹದಿಮೂರು ಸಾವಿರದ ಐನೂರು ರೂಪಾಯಿ ಏನು ಮಾರ್ಗಸೂಚಿ ದರ ಏನಿತ್ತು ಅದಕ್ಕೆ ರಾಜ್ಯ ಸರ್ಕಾರ ಮತ್ತೆ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಸೇರಿಸಿ ಒಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ನೀರಾವರಿ ಜಮೀನಿಗೆ ಪರಿಹಾರ ಕೊಟ್ಟಿತ್ತು ಮತ್ತು ಬಹುವಾರ್ಷಿಕ ಬೆಳೆ ಜಮೀನಿಗೆ ಹದಿನೆಂಟು ಸಾವಿರ ಏನು ಮಾರ್ಗಸೂಚಿ ದರ ಏನಿತ್ತು ಪರಿಹಾರ ಅದಕ್ಕೆ ರಾಜ್ಯ ಸರ್ಕಾರ ಹತ್ತು ಸಾವಿರ ಸೇರಿಸಿ ಒಟ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ಮುಂಬೈ ಸರ್ಕಾರ ಕೊಟ್ಟಿತ್ತು ಅವ್ರು ಈಗ ಚಮ್ಮೆ ಚಮ್ಮು ಚಮ್ಮು ಅಂತ ಏನು ತೋರಿಸ್ತಾ ಇದ್ದಾರೆ ಅಂಥ ಚಮ್ಮಿನೊಳಗೆ ಅಕ್ಷಯ ಪಾತ್ರೆ ಮುಂದೆ ರೈತರಿಗೆ ನಮ್ಮ ಬೊಂಬಾಯಿ ನೇತೃತ್ವ ಸರ್ಕಾರ ಕೊಟ್ಟಿರ್ತಕ್ಕಂಥ ನಿದರ್ಶನ ಎಲ್ಲರ ಮುಂದೆ ಇದೆ ಅದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಈಗೇನು ಎರಡು ಸಾವಿರ ರೂಪಾಯಿ ನಾವು ಪರಿಪರಿಹಾರ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಬ ನಮ್ಮ ಬಿ ಜೆ ಪಿ ನೇತೃತ್ವದ ಸರ್ಕಾರ ಕಿಸಾನ್ ಸನ್ಮಾನ್ ಯೋಜನೆಯಡಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ ಅದನ್ನೇ ಇವರು ನಿಲ್ಲಿಸಿದ್ದಾರೆ ನಿಲ್ಲಿಸ್ಬಿಟ್ಟು ನಾವು ಬರೀ ಪರಿಹಾರ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅದನ್ನು ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸ್ತೀರ ರೈತರಿಗೆ ಏನೋ ನಾಲ್ಕು ಸಾವಿರ ರೂಪಾಯಿ ಕಂಟಿನ್ಯೂ ಮಾಡಿದರೆ ಅದು ಹೆಚ್ಚು ಸಹಾಯ ಆಗ್ತಾಯಿತ್ತು ಅದನ್ನು ನಿಲ್ಲಿಸ್ಬಿಟ್ಟು ಇವರು ಬರೀ ಪರಿಹಾರ ಅಂತೇಳಿ ಕೇವಲ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಮತ್ತು ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಒಟ್ಟಾರೆಯಾಗಿ ಕೇಂದ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಏನು ಅಂಕಿಅಂಶಗಳು ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಮತ್ತು ನಮ್ಮ ಮೋದಿಜಿ ನೇತೃತ್ವದ ಸರ್ಕಾರ ಇದ್ದಾಗ ತಮ್ಮ ಮುಂದೆ ಹೇಳಲು ಬಯಸ್ತೇನೆ ಅದು ಎರಡ್ ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಒಟ್ಟು ಒಂದು ಸಾವಿರದ ನಲವತ್ತೈದು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಪರಿಹಾರ ಅಂತ ಕೊಡಬೇಕು ಅಂತೇಳಿ ಗುರುತಿಸಲಾಗಿತ್ತು ಆದರೆ ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಯಾವುದೇ ಎನ್ ಡಿ ಆರ್ ಎಫ್ ಮೊತ್ತ ಬರಲಿಲ್ಲ ಕೇಂದ್ರ ಸರ್ಕಾರದಿಂದ ಎಸ್ ಡಿ ಆರ್ ಎಫ್ ಸ್ಟೇಟ್ ಏನು ಡಿಸಾಸ್ಟರ್ ಫಂಡು ಕೇವಲ ನೂರಿಪ್ಪತ್ತು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಮಾತ್ರ ಬಿಡುಗಡೆ ಮಾ ಆಯಿತು ಏನು ಒಂದು ಲ ಒಂದು ಒಂದು ಸಾವಿರದ ನಲವತ್ತೈದು ರೂಪಾಯಿ ನಾವು ಒಂದು ಸಾವಿರದ ನಲವತ್ತೈದು ಕೋಟಿ ಬರಬೇಕಾಗಿತ್ತು ಬಂದಿದ್ದು ಕೇವಲ ನೂರಿಪ್ಪತ್ತು ಕೋಟಿ ಆದರೆ ಹನ್ನೊಂದು ಪಾಯಿಂಟ್ ಐದು ಐದು ಪರ್ಸೆಂಟ್ ಮಾತ್ರ ಹನ್ನೊಂದು ಎರಡು ಸಾವಿರದ ಹನ್ನೊಂದು ಹದಿನೆಂಟನೇ ಸಾಲಿನಲ್ಲಿ ಬರ ಪರಿಹಾರ ಗುರುಸಿದ್ದು ಆರು ಸಾವಿರದ ನಾನ್ನೂರ ಹದಿನೈದು ಕೋಟಿ ಕೇಂದ್ರ ಸರ್ಕಾರ ನಾನ್ನೂರ ಎಪ್ಪತ್ತೊಂಬತ್ತು ಕೋಟಿ ಮಾತ್ರ ಬಿಡುಗಡೆ ಮಾಡಿತು ಕೇಳಿದ್ದಕ್ಕೆ ಹೋಲಿಕೆ ಮಾಡಿದಾಗ ಮಾಡಿದಾಗ ಅದು ಕೇವಲ ಏಳು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ಮಾತ್ರ ಎರಡು ಸಾವಿರದ ಹನ್ನೆರಡು ಮತ್ತು ಹದಿಮೂರನೇ ಸಾಲಿನಲ್ಲಿ ಪರಿಹಾರ ಪರಿಪರಿಹಾರ ಏನು ಐಡೆಂಟಿಫೈ ಮಾಡಿದ್ದು ಹನ್ನೊಂದು ಸಾವಿರದ ನಾನ್ನೂರ ಎಂಬತ್ತ ಒಂಬತ್ತು ಕೋಟಿ ಅಂಥ ಒಂದು ಸಂದರ್ಭದಲ್ಲಿ ಬರಿ ಪರಿಹಾರ ಬಿಡುಗಡೆ ಆಗಿದ್ದು ಕೇವಲ ಐನೂರ ಮೂವತ್ತು ಕೋಟಿ ಮಾತ್ರ ಕೇಳಿದ್ದಕ್ಕೆ ಹೋಲಿಕೆ ಮಾಡಿದಾಗ ಸಿಕ್ಕಿದ್ದು ಕೇವಲ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಮಾತ್ರ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಏನು ಬರಿ ಪರಿಹಾರ ಗುರುತಿಸಿದ್ದು ನಲವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆಂಟು ಕೋಟಿ ಹೇಳ್ಬಿಡ್ತೀವಿ ಆದರೆ ಬಂದಿದ್ದು ಮಾತ್ರ ಕೇವಲ ನಾಲ್ಕು ಸಾವಿರದ ಐನೂರ ಎಪ್ಪತ್ತೊಂದು ಕೋಟಿ ಆದರೆ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಬಂತು ಅದೇ ಮೋದಿ ಸರ್ಕಾರ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಏಳ್ನೂರ ಎಪ್ಪತ್ತೆಂಟು ಕೋಟಿ ಏನು ಅಂತ ಗುರುತಿಸಿದ್ದು ಕೊಟ್ಟಿದ್ದು ನಾನ್ನೂರ ಹದಿನೇಳು ಕೋಟಿ ಅಂದರೆ ಐವತ್ತ್ಮೂರು ಪರ್ಸೆಂಟು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಮೂರು ಸಾವಿರದ ಎಂಟುನೂರ ಮೂವತ್ತೊಂದು ಕೋಟಿ ಗುರುತಿಸಿದ್ದು ಕೊಟ್ಟಿದ್ದು ಸಾವಿರದ ಎಂಟುನೂರ ಮೂರು ಕೋಟಿ ಅಂದರೆ ನಲವತ್ತೆಂಟು ಪರ್ಸೆಂಟು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಕೇಳಿದ್ದು ಗುರ್ತಿಸಿದ್ದು ನಾಲ್ಕು ಸಾವಿರದ ಏಳ್ನೂರ ಮೂರು ಕೋಟಿ ಕೊಟ್ಟಿದ್ದು ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಐನೂರ ಹತ್ತು ಕೋಟಿ ಅಂದರೆ ಐವತ್ತ್ಮೂರು ಪರ್ಸೆಂಟು ಹದಿನೇಳು ಹದಿನೆಂಟರಲ್ಲಿ ಮೂರು ಸಾವಿರದ ಆರುನೂರ ತೊಂಬತ್ತೇಳು ಕೋಟಿ ಗುರುತಿಸಿದ್ದು ಕೇಂದ್ರ ಸರ್ಕಾರ ಕೊಟ್ಟಿದ್ದು ಸಾ ಸಾವಿರದ ನೂರ ನಲವತ್ತೊಂದು ಕೋಟಿ ಅಂದರೆ ಮೂವತ್ತು ಪರ್ಸೆಂಟು ಹದಿನೆಂಟು ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಕೋಟಿ ಗುರುತಿಸಿದ್ದು ಕೇಂದ್ರ ಸರ್ಕಾರ ಕೊಟ್ಟಿದ್ದು ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ ಅಂದರೆ ಐವತ್ತೊಂದು ಪರ್ಸೆಂಟು ಅದೇ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂರು ಸಾವಿರದ ಇನ್ನೂರು ಕೋಟಿ ಗುರುತಿಸಿದ್ದು ಕೊಟ್ಟಿದ್ದು ಮೂರು ಸಾವಿರದ ನಾನ್ನೂರು ಕೋಟಿ ಅಂದರೆ ಏಯ್ಟಿ ಏಯ್ಟ್ ಪರ್ಸೆಂಟು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಎರಡು ಎರಡು ಸಾವಿರದ ಇನ್ನೂರ ನಲವತ್ತೆರಡು ಕೋಟಿ ಗುರುತಿಸಿದ್ದು ಕೇಂದ್ರ ಕೊಟ್ಟಿದ್ದು ಸಾವಿರದ ನಾನ್ನೂರ ಎಪ್ಪತ್ತು ಕೋಟಿ ಅಂದರೆ ಅರವತ್ತಾರು ಪರ್ಸೆಂಟ್ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಎರಡು ಸಾವಿರದ ನೂರ ಹನ್ನೆರಡು ಕೋಟಿ ಗುರುತಿಸಿದ್ದು ಕೇಂದ್ರ ಕೊಟ್ಟಿದ್ದು ಎರಡು ಸಾವಿರದ ಇನ್ನೂರ ಐವತ್ತೈದು ಕೋಟಿ ಅಂದರೆ ಗುರ್ತಿಸಿದ್ದಕ್ಕಿಂತ ಜಾಸ್ತಿ ಕೊಟ್ಟಿದೆ ನೂರ ಆರು ಪರ್ಸೆಂಟ್ ಕೊಟ್ಟಿದೆ ಇದು ದಾಖಲೆಯ ಮೊತ್ತ ಬಿಡುಗಡೆ ಮಾಡಿದೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಗುರುತಿಸಿದ್ದು ಸಾವಿರದ ಒಂಬೈನೂರ ನಲವತ್ನಾಲ್ಕು ಕೋಟಿ ಕೊಟ್ಟಿದ್ದು ಸಾವಿರದ ಆರುನೂರ ಮೂರು ಕೋಟಿ ಅಂದರೆ ಏಯ್ಟಿ ಟು ಪರ್ಸೆಂಟ್ ಈ ಸಾಲಿನಲ್ಲಿ ಏನು ಸಿದ್ದರಾಮಯ್ಯ ಲೆಕ್ಕ ಕೊಡಬೇಕು ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾರ್ಗಸೂಚಿಗಳು ಪ್ರ ಪ್ರಕಾರ ಎಷ್ಟು ಪರಿಹಾರ ಕೊಡಬೇಕಾಗಿತ್ತು ಅದರ ಸ್ಟ್ಯಾಟಿಸ್ಟಿಕ್ಸು ಇದೆ ಇದರ ನಮ್ಮ ಬಿ ಜೆ ಪಿ ನೇತೃತ್ವದ ಸರ್ಕಾರ ಇದ್ದಾಗ ಹತ್ತು ವರ್ಷದಲ್ಲಿ ಮಾರ್ಗಸೂಚಿಗಳ ಪ್ರಕಾರ ಎಷ್ಟು ಬರ ಪರಿಹಾರ ಕೊಡಬೇಕಾಗಿತ್ತು ಎಷ್ಟು ಕೊಟ್ಟಿದ್ದೀವಿ ನಾವು ಏನು ಮಾರ್ಗಸೂಚಿಗಳ ಪ್ರಕಾರ ಏನು ಅವರು ಸರ್ಕಾರ ಬೇಡಿಕೆ ಇಟ್ಟಿತ್ತು ಅದರಲ್ಲಿ ಅರವತ್ತು ಪರ್ಸೆಂಟ್ ಹೆಚ್ಚು ಪರಿಹಾರ ಕೊಡಿ ಅದೇ ಕಾಂಗ್ರೆಸ್ ಸರ್ಕಾರ ಇಂದ ಕೊಟ್ಟಿರ್ತಕ್ಕಂಥ ಕೇವಲ ಅಸ್ತಿಮಾನ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲಾ ಮಂತ್ರಿಗಳ ಮಂತ್ರಿ ಮಂಡಳಿ ಸೃಷ್ಟಿ ಮಾಡೋದ್ರಲ್ಲಿ ಯಾವ ಪ್ರಶ್ನೆ